Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಏನು Karnataka ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಅಂದರೆ DAಯನ್ನು ರೈಸ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಅಧಿಕೃತ ಆದೇಶ ಬಂದಿದೆ. ಸೊ ಜನವರಿ 1ರಿಂದ 2024ರಿಂದ ಅರಿಯರ್ಸ್ ಸೇರಿ ಹಾಕಬೇಕಂತ ಮಾಡಿದ್ದಾರೆ. ಸೊ ಎಷ್ಟು ಪರ್ಸೆಂಟು ಏನೆಲ್ಲ ಅಂತ ನೋಡೋಣ. ಸೊ ಮೊದಲಿಗೆ 3.75% ರೈಸ್ ಮಾಡಿದ್ದಾರೆ. ಸೊ 38.75% ಇದ್ದಿದ್ದು 3.75 ಸೇರಿ ಟೋಟಲಾಗಿ ಇವತ್ತಿನ DA 42.5%. ಇನ್ಮೇಲೆ 42% DA ಅಂತ ತಾವು ಹೇಳಬೇಕಾಗುತ್ತೆ. ಸೊ ಎಷ್ಟು ರೈಸ್ ಮಾಡಿದ್ದಾರೆ? 3.75. ಫಸ್ಟ್ ಇದ್ದಿದ್ದಿಷ್ಟು 38, ಇವಾಗ ಆಗಿರೋದು 42. ಓಕೆ, ಅರಿಯರ್ಸ್ ಸೇರಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮ್ಮ ನಿಮ್ಮ ಒಂದು ಬೇಸಿಕ್ ಏನು ಇದೆ ಅಮೌಂಟು, ಅದಕ್ಕೆ 3.75 ಆದರೆ ಎಷ್ಟಾಗುತ್ತೆ, ಪ್ರಸ್ತುತ ಎಷ್ಟಿದೆ, ಒಟ್ಟು ಎಷ್ಟಿದೆ, ಅರಿಯರ್ಸ್ ಎಷ್ಟು ಕೊಡಬೇಕು ನೋಡ್ಕೊಳ್ರಿ. ಸೊ ಇಲ್ಲಿ GPT ಶಿಕ್ಷಕರದ್ದು 27,650 ಲೆಕ್ಕ ಹಾಕಿದರೆ ಸೊ 1037 ರೂಪಾಯಿ ರೈಸ್ ಆಗುತ್ತೆ. ಅರಿಯರ್ಸ್ 2070, ಸಾರಿ, 2074 ರೂಪಾಯಿ ಬರಬೇಕಾಗುತ್ತೆ. ಇದೇ ರೀತಿ ಬೇರೆ ಎಲ್ಲ ವರ್ಗದವರು ತಾವೆಲ್ಲ ನೋಡ್ಕೋಬೋದಾಗಿದೆ. So it's a very good news ಅಂತ ಹೇಳ್ಬೋದು. ಸೊ ವರ್ಷಕ್ಕೆ ಎರಡು ಸರಿ DA automatic ಆಗುತ್ತೆ. ಸೊ ಸದ್ಯದ ಬೆಳವಣಿಗೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರಿ ನೌಕರರಿಗೂ ಕೂಡ ಈ DA rice ಆಗಿತ್ತು. ಈ DA rice ಆದ ತಕ್ಷಣವೇ ಸ್ಟೇಟ್ ಗೌರ್ಮೆಂಟಿಗೆ DA ಈಗ ರೈಸ್ ಮಾಡಿರೋದು ಬಹಳ ಒಂದು ಒಳ್ಳೆಯ ವಿಚಾರ. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಏಯ್ತ್ ಪೇ ಕಮಿಷನ್ಗೆ ಹೋಗ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಎಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ಸೆವೆಂತ್ ಪೇ ಕಮಿಷನ್ ಮಾಡೋದು ಕೂಡ ಬಹಳ ಒಂದು ಒಳ್ಳೆಯ ನಿರ್ಧಾರ ಆಗಿರುತ್ತೆ. ಯಾಕಂದರೆ ಸೆಂಟ್ರಲಲ್ಲಿ ಬಹಳ ಎಲೆಕ್ಷನ್ ಸಂಬಂಧ ಒಳ್ಳೊಳ್ಳೆ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀವಿ ನಾವು, ಏನೆಲ್ಲ ಆಗ್ತಾ ಇದ್ದಾವೆ ಅಂತ. ಅದೇ ಒಂದು ನಿಟ್ಟಿನಲ್ಲಿ ಸ್ಟೇಟ್ ಗೌರ್ಮೆಂಟು ಕೂಡ ಒಂದು ವಿನ್ ವಿನ್ ಸಿಚುಯೇಷನ್ ಮಾಡ್ಕೊಳೋದಕ್ಕೆ ನೋಡಬೇಕಾಗುತ್ತೆ. ಸೊ ಯಾಕಂದರೆ ಎಂಪ್ಲಾಯೀಸ್ ಬಹಳ ಜನ ಇದ್ದಾರೆ. ಸೊ ಎಂಪ್ಲಾಯೀಸ್ ಟ್ಯಾಕ್ಸ್ ಕಟ್ಟೋದ್ರಿಂದನೇ ಸರ್ಕಾರ ನಡೆಯುತ್ತೆ. ಅದು ಸರ್ಕಾರಿ ಆಗಿರಲಿ, ಪ್ರೈವೇಟ್ ಆಗಿರಲಿ, ಅದರಲ್ಲಿ ಸರ್ಕಾರಿ ನೌಕರನ್ನು ಅವರು ಪರಿಗಣನೆಗೆ ತೆಗೆದುಕೊಳ್ಳಲೇಬೇಕಾಗುತ್ತೆ. ಇಷ್ಟು ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ಸ್ಟೇ ಟ್ಯೂನ್ಡ್ Mahithi Duniya channel, click on the bell icon for the notification ಅಂತ ಹೇಳ್ತಾ ಧನ್ಯವಾದಗಳು.